ಕೃಷ್ಣನ ಭಗವದ್ಗೀತೆ ಇಲ್ಲಿಂದ, ಅವನ ಉಪದೇಶ ಆರಂಭ ಆಗೋದೇ ಇಲ್ಲಿಂದ. ಅಶೋಚ್ಯಾನನ್ವಶೋಚಸ್ತ್ವಂ ಪ್ರಜ್ಞಾವಾದಾಂಶ್ಚ ಭಾಷಸೆ ಗತಾಸೂನ್ ಅಗತಾಸೂಂಶ್ಚ ನಾನು ಶೋಚಂತಿ ಪಂಡಿತಾ. ಕೃಷ್ಣ ಹೇಳ್ತಾ ಇದ್ದಾನೆ, ಅರ್ಜುನ ನೀನು ಅಳಬೇಡ, ನಿನಗೆ ಮಂಕು ಕವಿದಿದೆ, ಆದ್ದರಿಂದ ನೀನು ಹೀಗೆ ಮಾತಾಡ್ತಾ ಇದ್ದೀಯ. ನಿಜವಾಗಿ ಪಂಡಿತರಾದವರು ಇದ್ದವರ ಬಗ್ಗೆ ಹೇಗೆ ಅಳೋದಿಲ್ವೋ ಹಾಗೆ ಸಾಯುವವರ ಬಗ್ಗೆ ಆಗಲಿ ಸತ್ತವರ ಬಗ್ಗೆ ಆಗಲಿ ಅಳೋಲ್ಲ. ಮುಖ್ಯವಾದ ವಿಷಯ ಅಂದರೆ ಅರ್ಜುನ ಯುದ್ಧ ಯಾಕೆ ಮಾಡೋಲ್ಲ ಅಂದರೆ, ಸಾಯ್ತಾರೆ ಇವರೆಲ್ಲ, ಯುದ್ಧದಲ್ಲಿ ಸಾವು ನೋವುಗಳಾಗತ್ತೆ ಅಂತ ಅಳ್ತಾ ಇದ್ದಾನೆ. ತುಂಬ ಜನ ಸಾಯ್ತಾರ್ರಿ, ಹುಟ್ಟಿದವರೆಲ್ಲ ಸಾಯ್ತಾರೆ, ಆದರೆ ಸತ್ರು ಅನ್ನೋ ಸುದ್ದಿ ಕೂಡ ಕೇಳ್ತಾರೆ, ಆದರೆ ಸಾವು ಶಬ್ದದ ಅರ್ಥ ಮಾತ್ರ ತಿಳ್ಕೊಳ್ಳೋದು. ಸಾವಿನ ಅರ್ಥ ತಿಳಿಯದವರು ಸತ್ತು ಸತ್ತು ಸಾಯ್ತಿರ್ತಾರೆ. ಸಾವಿನ ಶಬ್ದದ ಅರ್ಥ ತಿಳಿದವನಿಗೆ ಸಾವೇ ಇಲ್ಲ. ಹುಟ್ಟು ಅಂದ್ರೇನು, ಸಾವು ಅಂದ್ರೇನು, ಅದನ್ನು ಮೊದಲು ನಾವು ತಿಳ್ಕೊಳ್ಬೇಕು. ನೋಡಿ, ಜೀವದ ಜೊತೆಗೆ ಚೇತನರ ಜೊತೆಗೆ ಜಡ ಬೆರೆತರೆ ಅದು ಹುಟ್ಟು, ಚೇತನದಿಂದ ಜಡ ಬೇರೆ ಆದರೆ ಅದು ಸಾವು. ನಿಜವಾಗಿ ಹುಟ್ಟಿದವರೆಲ್ಲ ಸಾಯ್ಲಿಕ್ಕಾಗಿಯೇ ಹುಟ್ಟುತ್ತಾರೆ. ಅಳಬೇಕಾದವ್ರ ಬಗ್ಗೆ ಅಳಬೇಕು, ಅಳಬಾರ್ದವ್ರ ಬಗ್ಗೆ ಅಳಬಾರ್ದು. ಇದು ಜಗದ್ಗುರು ಮಧ್ವಾಚಾರ್ಯರಿಗೆ, ಜ್ಞಾನಿಗಳಿಗೆ ಸಮ್ಮತವಾದ ಮಾತು. ನೀನು ಯಾರ ಬಗ್ಗೆ ಅಳ್ತಾ ಇದ್ದೀಯಲ್ಲ ಅದು ತುಂಬ ತಪ್ಪು, ಅಳಬಾರದು. ಅಳುವಿಗೆ ಯೋಗ್ಯರಾದವರಲ್ಲ ಅವರು. ಇಲ್ಲಿ ಇವನು ಮೂರು ಜನರ ಬಗ್ಗೆ ಮಾತಾಡ್ತಾ ಇದ್ದಾನೆ. ಒಂದು, ಇಲ್ಲಿ ಸಾಯೋದು ಯಾರು? ದುರ್ಯೋಧನಾದಿಗಳು, ಭೀಷ್ಮಾದಿಗಳು, ಇವರೆಲ್ಲ ಸಾಯ್ತಾ ಇದ್ದಾರೆ. ಅದಕ್ಕೆ ಅಳ್ತಾ ಇದ್ದೀಯಾ, ಸಾಯ್ತಾರೆ ಅಂತ ಅಳಬೇಡ. ಯಾಕಂದರೆ ದುರ್ಯೋಧನಾದಿಗಳು ಸತ್ತರೆ ಅಳಬೇಕಾದ್ದಿಲ್ಲ. ಯಾಕಂದ್ರೆ ಅವರು ದೈವದ್ರೋಹಿಗಳು, ಧರ್ಮದ್ರೋಹಿಗಳು. ಅಂಥವರು ಸಾಯ್ದಿದ್ರೆ ಅಳಬೇಕು, ಸತ್ರ ಅಳಬಾರ್ದು. ಇಡೀ ಲೋಕಕಂಟಕರು, ಇಡೀ ಸಮಾಜಕ್ಕೆ ಘಾತಕ ಮಾಡ್ತಕ್ಕಂಥವರು, ಅವರು ಸತ್ತರೆ ಸಂತೋಷ ಪಡ್ತಾರೆ. ಭಾಗವತದಲ್ಲಿ ಒಂದು ಕಡೆ ಬರುತ್ತೆ, ನರಸಿಂಹದೇವರು ಹಿರಣ್ಯಕಶ್ಯಪನನ್ನು ಕೊಂದ ಸಂದರ್ಭ, ಮಗ ಪ್ರಹ್ಲಾದ ನರಸಿಂಹದೇವರಿಗೆ ಹೇಳ್ತಾ ಇದ್ದಾರೆ, ಮೋದೇತ ಸಾಧುರಪಿ ವೃಶ್ಚಿಕ ಸರ್ಪಹತ್ಯ.
ಯದ್ಯಪಿ ಹಾವು ಚೇಳು ಸತ್ತಾಗ ಯಾರೂ ಅಳೋಲ್ಲ. ಯಾಕೆ? ಅದರಿಂದ ಉಪದ್ರವ ಅಂತ ದುಷ್ಟ ಪ್ರಾಣಿಗಳು, ದುಷ್ಟ ಆದವರು ಸತ್ತರೆ ಹೇಗೆ ಅಳಬಾರದೋ ಹಾಗೆ ಅಳಬೇಕಾದ್ದಿಲ್ಲ. ಇನ್ನು ಉತ್ತಮರಾದ ಭೀಷ್ಮಾಚಾರ್ಯರು ಸಾಯ್ತಾರೆ ಅಂತ ಅಳಬೇಡ, ಅದಕ್ಕೂ ಅಳಬೇಕಾದ್ದಿಲ್ಲ. ಯಾಕೆ? ಭೀಷ್ಮಾದಿಗಳೇನು ದುಷ್ಟರ? ಅವರೇನು ದುರ್ಯೋಧನಾದಿಗಳಂತೆ ಮಾಡಬಾರದನ್ನು ಮಾಡಿದ್ದಾರಾ? ಭೀಷ್ಮಾಚಾರ್ಯರು ಜಗತ್ತಿನಲ್ಲೇ ಪ್ರಸಿದ್ಧರಾದವರು. ಎಂಥ ಅಧ್ಯಯನ, ಎಂಥ ಬ್ರಹ್ಮಚರ್ಯ, ಎಂಥ ಅದ್ಭುತವಾದ ಅವರ ಗುಣಗಳು, ಎಲ್ಲದರಿಂದ ಅತ್ಯಂತ ಹೆಸರನ್ನು ಪಡೆದ ಮಹಾನುಭಾವರು ಭೀಷ್ಮಾಚಾರ್ಯರು. ಆದರೆ ಅವರು ಇವತ್ತು ಅಧರ್ಮ ಪಕ್ಷವನ್ನು ಸೇರಿದ್ದಾರೆ. ಯದ್ಯಪಿ ಅವರು ಒಳ್ಳೆಯವರೇ, ಆದರೆ ಸೇರಿರುವ ಪಕ್ಷ ಮಾತ್ರ ಅಧರ್ಮ. ಕ್ಷತ್ರಿಯನಾದವ ವಿಷ್ಣುದ್ವಿಟ್ ತದ್ ಅನುಬಂಧಿ ನಿಗ್ರಹ ಏವ ಕ್ಷತ್ರಿಯಾಣಾಂ ಪರಮೋ ಧರ್ಮ ಅಂತ ಆಚಾರ್ಯರು ತಿಳಿಸ್ತಾರೆ. ಕ್ಷತ್ರಿಯನಾದವನಿಗೆ ವಿಷ್ಣು ವೈಷ್ಣವ ದ್ವೇಷಿಗಳು ಯಾರಿದ್ದಾರೆ ಅವರೆಲ್ಲರ ಸಂಹಾರ ಮಾಡಬೇಕು. ವಿಷ ಅದನ್ನು ಬಿಡಬೇಕು, ಕುಡಿಬಾರ್ದು. ವಿಷ ಕುಡಿದ್ರೆ ಸಾಯ್ತಾರೆ. ಸಾವಿಗೆ ವಿಷ ಮಾತ್ರ ಕಾರಣ ಆಗೋಲ್ಲ, ಹಾಲು ಕಾರಣ ಆಗ್ಬೋದು. ಹಾಲಿನಲ್ಲಿ ವಿಷ ಬೆರೆತರೆ, ಹಾಲು ಒಳ್ಳೆಯದೇ, ಚೂರೇ ಚೂರು ವಿಷ ಬೆರ್ತಿದೆ ಪರವಾಗಿಲ್ಲ ತಗೊಳ್ಳಿ ಅಂದರೆ ಆ ಹಾಲನ್ನು ತಗೊಳ್ಳಿಕ್ಕೆ ಸಾಧ್ಯವಾ? ಹಾಲು ಯದ್ಯಪಿ ಒಳ್ಳೆಯದಿದ್ದರೂ ಕೂಡ ವಿಷದ ಜೊತೆಗೆ ಬೆರೆತ ಹಾಲನ್ನು ಬಿಡುವಂತೆ ಶುದ್ಧರಾದ ಭೀಷ್ಮಾಚಾರ್ಯರು, ಶುದ್ಧರಾದ ದ್ರೋಣಾಚಾರ್ಯರು, ಅನೇಕ ಜನ ಸಜ್ಜನರು ಆ ಪಕ್ಷದಲ್ಲಿದ್ದಾರೆ. ಆದರೆ ಅವರ ಜೊತೆಗೆ ಬೆರ್ತಿರೋದು ಯಾವುದು? ವಿಷದಂತಿರುವ ದುರ್ಯೋಧನನ ದುರ್ಬುದ್ಧಿ. ಹಾಗಾಗಿ ಅವರು ಮತ್ತೆ ಅವರ ಬಗ್ಗೆ ಮತ್ತೂ ಹೇಳುತ್ತೆ ಶಾಸ್ತ್ರ ಭಾರತ ಮಹಾಭಾರತಗಳಲ್ಲಿ, ಭೀಷ್ಮಾಚಾರ್ಯರು ಬೇಕಾದಷ್ಟು ಒಳ್ಳೆ ಮಾಡಿದ್ದಾರೆ, ಆದರೆ ಎಲ್ಲ ಒಳ್ಳೆಯದನ್ನು ಒಂದು ತಪ್ಪು ತಿಂದು ಹಾಕಿಬಿಡ್ತಂತೆ. ಯಾವುದದು? ದೊಡ್ಡ ಸಭೆ. ಆ ಸಭೆಯಲ್ಲಿ ಇವತ್ತಿಗೂ ಕೂಡ ಯಾವುದೇ ಸಭೆಯಲ್ಲಿ ಒಂದು ಹೆಣ್ಣು ಮಗಳ ಅವಮಾನ ಆಗ್ತಿದೆ ಅಂದರೆ ಯೋಗ್ಯತೆ ಇಲ್ಲದವರು ಕೂಡ ಪ್ರತಿಭಟನೆ ಮಾಡಲಿಕ್ಕೆ ಹೋಗ್ತಾರೆ. ಅಂಥದ್ರಲ್ಲಿ ಕುರುಕುಲದ ಹಿರಿಯ ಸೊಸೆ ಏಕವಸ್ತ್ರಳಾಗಿದ್ದಾಳೆ. ಅಂತಹವಳನ್ನು ದುಶ್ಯಾಸನ ಹಿಡಿದು ಜಡೆ ಹಿಡಿದು ಎಳ್ಕೊಂಡು ಬಂದು ಅವಳನ್ನು ಬೆತ್ತಲನ್ನಾಗಿಸಬೇಕು ಅನ್ನುವ ದುಷ್ಟ ಪ್ರಯತ್ನ ಮಾಡುವ ಸಂದರ್ಭದಲ್ಲಿ ದ್ರೌಪದಿ ಮೊದಲು ಪ್ರಶ್ನೆ ಮಾಡಿದ್ದು ಈ ಭೀಷ್ಮಾಚಾರ್ಯರನ್ನೇ. ಭೀಷ್ಮಾಚಾರ್ಯರೇ, ಎಷ್ಟು ನೂರಾರು ವರ್ಷಗಳ ಕಾಲ ಅಧ್ಯಯನ ಮಾಡಿದ್ದೀರಿ, ನೀವು ಹೇಳಿ, ಇದು ನ್ಯಾಯನ? ಹೀಗೆ ಮಾಡಬಹುದಾ? ಇದು ಸರಿಯಾ? ಏನು ಹೇಳಲೇ ಇಲ್ಲ ರೀ. ಇಡೀ ಆ ಸಭೆಯಲ್ಲಿ ತಪ್ಪು ಅಂತ ಹೇಳಿದವ ಒಬ್ಬನೇ, ವಿದುರ ಮಾತ್ರ ಎದ್ದು ತಪ್ಪು ಅಂತ ಹೇಳಿದ. ಹೇಳಿದ ಮಾತ್ರಕ್ಕೆ ಪ್ರೋಗ್ರಾಮ್ ಏನು ಕ್ಯಾನ್ಸಲ್ ಆಗಲಿಲ್ಲ. ಆದರೆ ಕೃಷ್ಣನ ಅನುಗ್ರಹಕ್ಕೆ ಅವ ಪಾತ್ರ ಆದ. ದೇವರ ಅನುಗ್ರಹಕ್ಕೆ, ಭಗವತ್ ಪ್ರೀತಿಗಾಗಿ ನಮ್ಮ ಪಾಲಿನ ಕರ್ತವ್ಯ ಕರ್ಮವನ್ನು ಮಾಡಬೇಕು ಅಂತ ಕೃಷ್ಣ ಭಗವದ್ಗೀತೆಯಲ್ಲಿ ಏನು ಪ್ರಮೇಯವನ್ನು ಪ್ರತಿಪಾದನೆ ಮಾಡ್ತಾನೆ, ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾನೆ. ನೀನು ಭೀಷ್ಮಾಚಾರ್ಯ ಸಾಯ್ತಾರೆ ಅಳಬೇಡ, ಯಾಕೆಂದರೆ ಇಂತಹ ಅನ್ಯಾಯದ ಒಟ್ಟಿಗೆ ಅವರು ಶಾಮೀಲಾಗಿದ್ದಾರೆ. ಇವತ್ತು ದೇಶದ ಪ್ರಧಾನಿ, ಯಾರೋ ಒಬ್ಬ ಪ್ರಧಾನಿ ಬೇಕಾದಷ್ಟು ಒಳ್ಳೆ ಕೆಲಸ ಮಾಡಿದ್ದಾನೆ, ಇಡೀ ಜಗತ್ತು ಕೊಂಡಾಡತ್ತೆ. ಆದರೆ ಕಟ್ಟ ಕಡೆಯಲ್ಲಿ ಗೊತ್ತಾಯಿತು, ಶತ್ರು ರಾಷ್ಟ್ರಕ್ಕೆ ನಮ್ಮ ದೇಶದ ಒಳಿತನ್ನೆಲ್ಲ ಸಪ್ಲೈ ಮಾಡ್ತಾ ಇದ್ದಾನೆ. ಗೊತ್ತಾದರೆ ಯಾರಾದರೂ ಅವನನ್ನು ಮತ್ತೊಮ್ಮೆ ಸ್ವಾಗತ ಮಾಡ್ತಾರಾ? ಅವನ ವಿರುದ್ಧ ಹೋಗ್ತಾರೋ ಇಲ್ಲೋ? ಹಾಗೆ ಯದ್ಯಪಿ ಬೇಕಾದಷ್ಟು ಒಳ್ಳೆ ಕೆಲಸಗಳನ್ನು ಮಾಡಿದ್ದಾನೆ ಭೀಷ್ಮಾಚಾರ್ಯರು, ದ್ರೋಣಾಚಾರ್ಯರು, ಆದರೆ ಒಬ್ಬ ಹೆಣ್ಣು ಮಗಳ ಅವಮಾನ ಆದಾಗ ಮಾತ್ರ ತಲೆ ತಗ್ಗಿಸಿ ಕೂತಿದ್ದಾರೆ. ಅಲ್ಲ, ಒಂದು ತಪ್ಪು ಮಾಡಿದರೆ ಅವರಿಗಿಂತ ಘನಘೋರವಾದ ಶಿಕ್ಷೆಯ ಅಂದರೆ, ಹಾಲು ಎಷ್ಟೇ ಚೆನ್ನಾಗಿದ್ದರೂ ಒಂದೇ ಡ್ರಾಪ್ ವಿಷ ಬಿದ್ದದ್ರು ಅಂತ ದೊಡ್ಡ ಹಾಲನ್ನು, 20 ಲೀಟ್ರ್ ಹಾಲಿದೆ ಆಚಾರ್ಯ, 100 ಗ್ರಾಮ್ ಟಿಕ್ 20 ಹಾಕಿದ್ದೀವಿ, ಕುಡಿಬೋದು ಪರವಾಗಿಲ್ಲ ಅಂದರೆ ಗ್ರಾಮ್ 100 ಇರ್ಬೋದು. ಸಮಗ್ರ ಹಾಲನ್ನು ಬಿಡುವಂತೆ ಎಲ್ಲ ಒಳ್ಳೆ ಕೆಲಸವನ್ನು ಒಂದು ಸಣ್ಣ ಕೆಲಸ ನುಂಗಿ ಹಾಕಿದೆ. ಹಾಗಾಗಿ ನೀ ಯೋಚನೆ ಮಾಡಬೇಡ. ಮತ್ತೆ ಹೇಳ್ತಾನೆ, ಇನ್ನೊಂದು ಥರ ಜನ ಇದ್ದಾರೆ. ಅವರು ಯಾರಂದರೆ ಸಾಯೋರಲ್ಲಿ ಮೂರು ಥರದವರು. ಒಂದು ದುರ್ಯೋಧನನಂತರ ಮಹಾಪಾಪಿಗಳು, ಇನ್ನೊಂದು ಅವನ ಪಕ್ಷಕ್ಕೆ ಸೇರಿ ಅವನಿಗೆ ಹೆಲ್ಪ್ ಮಾಡಲಿಕ್ಕೆ ನಿಂತವರು, ಇನ್ನೊಂದು ತನ್ನ ಪಕ್ಷದಲ್ಲಿಯೇ ಇರುವ ಸಜ್ಜನರು. ಅರ್ಜುನನ ಪಕ್ಷದಲ್ಲಿಯೂ ಬೇಕಾದಷ್ಟು ಜನ ಸತ್ತಿದ್ದಾರೆ. ಅವರ 7 ಅಕ್ಷೋಹಿಣಿಯಲ್ಲಿ ಕೇವಲ 7 ಜನ ಮಾತ್ರ ಉಳಿದಿದ್ದಾರೆ, ಮಿಕ್ಕವರೆಲ್ಲ ಸತ್ತಿದ್ದಾರೆ. ಇವರೇನು ತಪ್ಪು ಮಾಡಿದ್ರು? ಇವರು ಯಾಕೆ ಸಾಯಬೇಕು?
ಅಭಿಮನ್ಯು ಸಣ್ಣ ವಯಸ್ಸಿನವ, ಕೇವಲ 16-17 ವಯಸ್ಸಿನವ. 6 ತಲೆಮಾರಿನ ಜನ ರಣರಂಗದಲ್ಲಿ ಭಾಗವಹಿಸಿದ್ರು. ಭೀಷ್ಮಾಚಾರ್ಯರು ಅವರ ತಂದೆ ಸಮಾನನಾದ ಶಂತನು ಮಹಾರಾಜ, ಅವನ ತಮ್ಮನಾಗಿರ್ತಕ್ಕಂತಹ ಬಾಹ್ಲೀಕ, ಇವರೆಲ್ಲ 800 ವರ್ಷ ಅಂಥವರೆಲ್ಲ ಅಲ್ಲಿದ್ದರು. ಆ ವಂಶದ ಕಡೇ ಜನ ಅಭಿಮನ್ಯು ಅವನಿದ್ದ. ಅವನ ಜೊತೆಗಾರರಾಗಿ ದ್ರೌಪದಿಯ ಮಕ್ಕಳಿದ್ರು. ಇವರೆಲ್ಲ ಸತ್ತಿದ್ದಾರೆ. ದ್ರೌಪದಿಯ 5 ಜನ ಮಕ್ಕಳು ಕಡೇ ದಿನ ಸತ್ತಿದ್ದಾರೆ. 18ನೇ ದಿನ 5 ಮಕ್ಕಳನ್ನು ಕಳ್ಕೊಂಡಿದ್ದಾಳೆ. ಇವ್ರಿಗೇನು, ಇವ್ರಿಗೋಸ್ಕರ ನಾನು ಅಳಬೋದಲ್ಲ ಅಂದರೆ ಅಳಬೇಕಾದ್ದಿಲ್ಲ ಅಂತಾರೆ. ಇವ್ರಿಗಾಗಿಯೂ ಕೂಡ ಅಳಬೇಕಾದ್ದಿಲ್ಲ. ಕಾರಣ ಇಷ್ಟೇ, ಅವರ ಸಾವು ಸಾವಲ್ಲ. ಕೆಲವರು ಸತ್ರು ಬದುಕದ ಹಾಗೆ, ಕೆಲವರು ಇದ್ದರೂ ಸತ್ತ ಹಾಗೆ. ದುರ್ಯೋಧನಾದಿಗಳು ಬದುಕಿದ್ರು ಅನ್ನಕ್ಕೆ ದಂಡ ಭೂಮಿಗೆ ಭಾರ ಅಂದರೆ ಸತ್ತ ಹಾಗೆ ಅವರು. ಇವರು ಸತ್ರು ಕೂಡ ವೀರಮರಣ ಅವರಿಗೆ, ಅವರಿಗೆ ಉತ್ತಮವಾದ ಲೋಕಪ್ರಾಪ್ತಿ ಇದೆ. ಹಾಗಾಗಿ ಅವ್ರಿಗೂ ಕೂಡ ನೀನು ಅಳಬಾರದು. ಪಂಡಿತರಾದವರು ಅಳೋಲ್ಲ ಅಂತಂದರು. ನಾನು ಶೋಚಂತಿ ಪಂಡಿತಾಹ. ಆ ಥರ ಘಟನೆ ಎಲ್ಲಿಯಾದರೂ ಮಹಾಭಾರತದಲ್ಲಿದೆಯಾ ಅಂದರೆ ಇದೆ ರೀ. 14 ದಿನಗಳ ತನಕ ಪಾಂಡವರ ಪಕ್ಷವನ್ನು ಸೇರಿ ಪಾಂಡವರಿಗೆ ಅನೇಕ ರೀತಿಯ ಉಪಕಾರವನ್ನು ಮಾಡ್ತಾ ಘನಘೋರವಾದ ಯುದ್ಧವನ್ನು ಮಾಡಿದ ಮಹಾನುಭಾವ ಘಟೋದ್ಗಜ. ಅವ 14ನೇ ದಿನ ಕರ್ಣನ ಶಕ್ತ್ಯಾಯುಧಕ್ಕೆ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದ. ಎಲ್ಲರೂ ಗಳಗಳ ಹತ್ತಿದ್ದಾರೆ. ಘಟೋದ್ಗಜ ಸತ್ರೆ ಧರ್ಮರಾಜನಂದ ಹಿಡ್ಕೊಂಡು ಇಂಥ ಒಳ್ಳೆ ವ್ಯಕ್ತಿ ನಮ್ಮ ಪಕ್ಷದಲ್ಲಿ ಇಲ್ಲದಾಗ ಆದ್ನಲ್ಲ ಅಂತ ಅತ್ರೆ. ಅಳದೆ ಇದ್ದ ಪಂಡಿತರು ಒಬ್ಬರೇ ಅಲ್ಲಿ ಭೀಮಸೇನ್ ದೇವರು, ಹೆತ್ತ ಅಪ್ಪ ಭೀಮ ಅಳ್ಳಿಲ್ಲ. ನಾನು ಶೋಚಂತಿ ಪಂಡಿತಾಹ, ಅವ್ರಿಗಿದ್ದವ್ರ ಬಗ್ಗೆನೂ ಅಷ್ಟೇ, ಇಲ್ಲದವರ ಬಗ್ಗೆನೂ ಅಷ್ಟೆ. ಕೃಷ್ಣ ಹೇಳ್ತಾನೆ ಮತ್ತೆ, ನತ್ವೇವಾಹಂ ಜಾತು ನಾಸಂ ನತ್ವಂ ನೇಮೇ ಜನಾಧಿಪಾಹ ನಚೈವ ನ ಭವಿಷ್ಯಾಮಃ ಸರ್ವೇ ವಯಮತಃ ಪರಂ. ಅರ್ಜುನ ನೋಡು, ನಾನು ನೀನು ಈ ಕಾಣ್ತಾ ಇರೋರು ಎಲ್ಲರೂ ಕೂಡ ಹಿಂದೆ ಇರಲಿಲ್ಲ ಅಂತೇನಲ್ಲ, ಮುಂದೆ ಇರೋದಿಲ್ಲ ಅಂತನೂ ಏನಲ್ಲ, ಈಗಲಂತೂ ಇದ್ದೇ ಇದ್ದೀವಿ, ನಾವೆಲ್ಲ ನಿತ್ಯರು ಅಂತ. ಭೀಷ್ಮದ್ರೋಣರ ಸ್ವರೂಪ ನಾಶ ಆಗತ್ತೆ ಅಂತ ದುಃಖಿಸಬೇಡ, ಇದು ಪಂಡಿತರ ಮಾತಲ್ಲ. ಹೀಗಾಗಿ ಭೀಷ್ಮಾಚಾರ್ಯರು ದ್ರೋಣಾಚಾರ್ಯರು ಸತ್ರು ಅಂತ ದುಃಖ ಪಡಬಾರದು. ಇಲ್ಲಿ ಭಗವಂತ ಹೇಳುವಾಗ ನನ್ನಂತೆ ಅಂತ. ಅರ್ಜುನ, ನಿಂಗಂತೂ ಗೊತ್ತಲ್ಲ, ನಂಗೆ ಸಾವಿಲ್ಲ, ನಿಂಗೆ ಗೊತ್ತಲ್ಲ. ನಂಗೆ ಸಾವಿಲ್ಲ ಅಲ್ಲ, ನನ್ನಂತೆ ಯಾವ ಚೇತನರಿಗೂ ಸಾವಿಲ್ಲ. ಚೇತನ ನಿತ್ಯನಾದವ, ಯಾವಾಗಲೂ ಇರುವವನೇ. ಹಿಂದೂ ಇದ್ದ, ಮುಂದೂ ಇರ್ತಾನೆ, ಈಗೂ ಇದ್ದಾನೆ. ಆದ್ರಿಂದ ಭೀಷ್ಮಾಚಾರ್ಯ ಸತ್ರು ಅಂತ ನೀ ಅಳಬೇಡ, ಹಿಂದಿದ್ರು ಮುಂದಿರ್ತಾರೆ, ಈಗಂತೂ ಕಣ್ಣೆದುರಿಗಿದ್ದಾರೆ. ದೇಹಿನೋಸ್ಮಿನ್ ಯಥಾ ದೇಹೇ ಕೌಮಾರಂ ಯೌವನಂ ಜರಾ ತಥಾ ದೇಹಾಂತರ ಪ್ರಾಪ್ತಿ ಧೀರಃ ತತ್ರ ನ ಮುಖ್ಯತಿ. ಬುದ್ಧಿಯಿಂದ ಸಾವಿನ ಬಗ್ಗೆ ಸರಿಯಾಗಿ ತಿಳಿದವರು ಅಳೋಲ್ಲ. ನೋಡಿ, ದೇಹಿನೋ ಅಸ್ಮಿನ್ ದೇಹೇ, ದೇಹ ಧಾರಣೆ ಮಾಡಿದ ಪ್ರತಿ ಜೀವ ಇದೇ ದೇಹ ಬೇರೆ ಬೇರೆಯಾಗಿ ಬರ್ತಾ ಇದೆ. ಕೌಮಾರ, ಯೌವನ, ಮುಪ್ಪು. ನಾವು 5 ವಯಸ್ಸಿನಲ್ಲಿದ್ದ ಹಾಗೆ 25ರಲ್ಲಿಲ್ಲ, 25ರಲ್ಲಿ ಇದ್ದ ಹಾಗೆ 50ರಲ್ಲಿಲ್ಲ, 50ರಲ್ಲಿದ್ದಾಗ 75 ಇದ್ದಾಗಿಲ್ಲ. ಅದಕ್ಕೆ ರೀ ಸಣ್ಣ ವಯಸ್ಸಿಂದು ಆಲ್ಬಮ್ ಮಾಡಿಕೊಂಡು ಹಾಕ್ಕೊಂಡು ನೋಡ್ತಾ ಇರ್ತಾರೆ, ನೋಡಿ ನೋಡಿ ಖುಷಿ ಪಡ್ತಾ ಇರ್ತಾರೆ. ಖುಷಿ ಪಡ್ತಾರೆ ವಿನ ಅಳಲ್ಲ. ಯಾರು ಅಳ್ತಾರ್ರಿ? ಅಳ್ತಾರಾ? ಮಗುಲಿದ್ದಾಗ ಹೇಗಿದ್ದೆ, ಈಗ ಹೇಗ್ಬಿಟ್ಟೆ, ಯಾರು ಅಳ್ತಾರೆ? ಅದನ್ನು ಹೇಗೆ ನೀವು ಒಪ್ಕೊಂಡಿದ್ದೀರಿ ಹಾಗೆ ತಥಾ ಅದೇ ರೀತಿಯಲ್ಲಿ ದೇಹಾಂತರ ಪ್ರಾಪ್ತಿ. ಈ ಭೀಷ್ಮಾಚಾರ್ಯರಿಗೆ ಈ ದೇಹ ಹೋಗುತ್ತೆ, ಅವರೇ ಅಳಲ್ಲ, ನೀ ಯಾಕೆ ಅಳ್ತೀಯ? ಅವ್ರು ಯಾಕೆ ಅಳಲ್ಲ ಅಂದರೆ ಅವ್ರಿಗೆ ಗೊತ್ತು, ಇದು ಹೋದರೆ ಹೊಸ ದೇಹ ಬರುತ್ತೆ. ನೀನು ಯಾಕೆ ಅಳ್ತಾ ಇದೀಯಾ? ನಿನಗೆ ಈ ಸಾವಿನ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ. ನಿಂಗೆ ಹೇಳ್ತೇನೆ ಕೇಳು, ಒಂದೇ ದೇಹದ ಒಳಗೆ ಮತ್ತೆ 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 ನಮಗೆ ಬೇರೆ ಬೇರೆ ದೇಹ ಕಾಣ್ತಾ ಇದೆ. ಜೀವ ಒಬ್ಬನೇ. 5 ವಯಸ್ಸಿನ ಫೋಟೋ, 25 ವಯಸ್ಸಿನ ಫೋಟೋ ಹಿಡ್ಕೊಂಡು ಇದು ನಾನಲ್ಲ, ಇದು ನಾನು, ಹೀಗೆ ಯಾರಂತಾರ? ಹೀಗಿದ್ನಲ್ಲ ನಾನೇ ಇವನು ಅಂತ ತೋರಿಸ್ತಾನೆ. ಇಲ್ಲಿ ಒಂದು ಮತ್ತೊಂದು ಸೂಕ್ಷ್ಮ ಪ್ರಮೇಯ ಇದೆ.
ಜೀವನಿಗೆ ಯೌವನ, ಕೌಮಾರ, ಮುಪ್ಪು ಎಲ್ಲ ಬರುತ್ತೆ. ಈ ಕೃಷ್ಣ ಅಂತಾನೆ ನನ್ನ ಹಾಗೆ ಅಂತ. ಹಾಗಾದ್ರೆ ಕೃಷ್ಣ ನಿನಗೂ ಯೌವನ, ಮುಪ್ಪು, ಮುದಿತನ ಇದೆಯಾ ಅಂದರೆ ಇಲ್ಲೇ ಒಂದು ಶಬ್ದ ಇದೆ, ದೇಹಿನಃ. ದೇಹಿನಃ ಅಂತಂದರೆ ದೇಹ ಧಾರಣೆ ಮಾಡಿದ ಜೀವರಿಗೆ ಅಂತ. ಕೃಷ್ಣ ಅಂತಾನೆ ನನಗಂಥ ದೇಹವೇ ಇಲ್ಲ ಅಂತ. ನಾನು ಯಾವ ವಿಷಯದಲ್ಲಿ ನಿತ್ಯ ಅನ್ನುವ ವಿಷಯದಲ್ಲಿ ಮಾತ್ರ ಚೇತನನ ಒಟ್ಟಿಗೆ ಸಾಮ್ಯ. ನಾನು ಸಣ್ಣ ವಯಸ್ಸಿದ್ದೆ, ಸ್ವಲ್ಪ ದೊಡ್ಡವಾದೆ, ಮತ್ತೆ ದೊಡ್ಡವಾದೆ, ಮತ್ತೆ ಮುದುಕಾದೆ, ಒಂದಿನ ಹೋಗ್ಬಿಟ್ಟೆ, ಈ ಥರ ನಂಗಿಲ್ಲ. ನಂದು ಬಿಡಲಿಕ್ಕೆ ಯೋಗ್ಯವಾದ ಜಡವಾದ ಪ್ರಾಕೃತವಾದ ದೇಹ ಇಲ್ಲ. ಮಾಯಾ ಮನುಷ್ಯಸ್ಯ ಅಂತ ಭಾಗವತ ವರ್ಣನೆ ಮಾಡುತ್ತೆ. ಭಗವಂತ ತನ್ನ ಇಚ್ಛೆಯಿಂದಲೇ ದೇಹವನ್ನು ಧಾರಣೆ ಮಾಡಿಕೊಂಡು ಬರ್ತಾನೆ. ಅದು ನಿಜವಾಗಿ ಪ್ರಾಕೃತ ದೇಹ ದೇವರಿಗಿಲ್ಲ. ಯಾರೆಲ್ಲ ಜೀವರು ಪ್ರಕೃತಿಗೆ ಸಂಬಂಧಪಟ್ಟ ಗುಣಗಳಿಂದ ಯುಕ್ತವಾದ ದೇಹವನ್ನು ಧಾರಣೆ ಮಾಡಿದ್ದಾರೆ, ಆ ಜೀವನಿಗೆ ಒಂದೇ ದೇಹದ ಒಳಗೆ ದೇಹಾಂತರ ಪ್ರಾಪ್ತಿಯನ್ನು ನೋಡ್ತೀವೋ, ಅಲ್ಲಿ ಹೇಗೆ ದುಃಖವನ್ನು ಪಡಲ್ವೋ ಹಾಗೆ ಇಲ್ಲಿ ಅವರು ಸತ್ರು ಇವರು ಸತ್ರು ಅಂತ ಹೇಳಿ ತಿಳ್ಕೊಂಡು ನೀನು ಯುದ್ಧ ಮಾಡದೇ ಇರಬೇಡ, ದುಃಖಿಸಬೇಡ.